ಫಿಶರ್ಸ್ ಸೆಲ್ ವತಿಯಿಂದ ಕಾರ್ಯಕಾರಿಣಿ ಸಭೆ ಹಮ್ಮಿಕೊಂಡಿದ್ರಿ, ಏನು ಸರ್ ಉದ್ದೇಶ?
ಇವತ್ತು ವಿಶ್ವ ಮೀನುಗಾರ ದಿನಾಚರಣೆ ಅಂಗವಾಗಿ ನಮ್ಮ ಪಕ್ಷದ ವತಿಯಿಂದ ವಿಶ್ವ ಮೀನುಗಾರಿಕಾ ದಿನಾಚರಣೆಯನ್ನು ಆಚರಣೆ ಮಾಡೋದ್ರ ಸಲುವಾಗಿ ಎಲ್ಲಿ ಮಾಡಬೇಕು, ಯಾವ ರೀತಿ ಕಾರ್ಯಕ್ರಮಗಳನ್ನು ಮಾಡಬೇಕು ಮತ್ತು ಪಕ್ಷ ಸಂಘಟನೆಯನ್ನು ಯಾವ ರೀತಿ ಮಾಡಬೇಕು, ಆಮೇಲೆ ಈ ಸಂವಿಧಾನದ ದಿನ ಮತ್ತು ಸಂವಿಧಾನದ ಪೀಠಿಕೆಯನ್ನು ಒಂದು ಓದುವಂಥ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇವತ್ತು ನಾವು ಸಭೆಯನ್ನು ಆಯೋಜನೆ ಮಾಡಿದ್ವಿ. ಇವತ್ತು ಪೂರ್ವಭಾವಿ ಸಭೆಯಲ್ಲಿ ಇವತ್ತೆಲ್ಲ ಪ್ರತಿಯೊಂದು ಚರ್ಚೆ ಮಾಡಿದ್ದೀವಿ. ಉಡುಪಿ ಜಿಲ್ಲೆಯಲ್ಲಿ ವಿಶ್ವ ಮೀನುಗಾರಿಕಾ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅಂತ ಹೇಳಿ ತೀರ್ಮಾನ ಆಗಿದೆ ಸಭೆಯಲ್ಲಿ. ಅದರ ಜೊತೆ ಜೊತೆಗೆ ಒಂದು ವಿಶ್ವ ಮಹಿಳಾ ಮೀನುಗಾರ ದಿನಾಚರಣೆಯನ್ನ ಬೆಂಗಳೂರಲ್ಲೇ ಆಯೋಜನೆ ಮಾಡಬೇಕು ಅನ್ನೋಂಥದ್ದನ್ನ, ಅದು ಇದೇ ತಿಂಗಳಲ್ಲೇ ಮಾಡಬೇಕು ಅನ್ನೋಂಥ ಒಂದು ವಿಚಾರಗಳನ್ನು ಸಹ ಇವತ್ತು ಪ್ರಸ್ತಾಪ ಆಗಿದೆ. ಮತ್ತು ಮೀನುಗಾರರಿಗೆ ಸಿಗ್ತಕ್ಕಂಥ ಸೌಲಭ್ಯಗಳನ್ನ ಅವರಿಗೆ ದೊರಕಿಸಿಕೊಡುವಂಥ ಕೆಲಸಗಳನ್ನ ಮಾಡೋದಕ್ಕೆ ಮತ್ತು ಏನು ಪ್ರಸ್ತಾವನೆಗಳು ಬಂದಿದೆ ಇವತ್ತು ಬೇರೆ ಬೇರೆ ಜಿಲ್ಲೆಗಳಿಂದ ಏನು ಫಲಾನುಭವಿಗಳದ್ದು ಆಯ್ಕೆಯಲ್ಲಿ ತಾರತಮ್ಯ ಆಗಿರುವಂಥದ್ದು, ಇವು ನಾನಾ ಸಮಸ್ಯೆಗಳ ಬಗ್ಗೆ ಇವತ್ತು ಸಭೆಯಲ್ಲಿ ಚರ್ಚೆ ಮಾಡಿದ್ದಾರೆ. ಅದನ್ನೆಲ್ಲ ಪಕ್ಷದ ಅಧ್ಯಕ್ಷರ ಗಮನಕ್ಕೆ ಮತ್ತು ಉಪಮುಖ್ಯಮಂತ್ರಿಗಳ ಗಮನಕ್ಕೆ ಮತ್ತು ಮುಖ್ಯಮಂತ್ರಿಗಳ ಗಮನಕ್ಕೆ ತಗೊಂಡ್ಬಂದು ಅವರಿಗೆ ಮೀನುಗಾರಿಕೆಯನ್ನು ನ್ಯಾಯಯುತವಾಗಿ ನಾವೇನು ಅವರಿಗೆ ಸವಲತ್ತುಗಳನ್ನು ಕೊಡಬೇಕಾಗಿದೆ, ಆ ಸವಲತ್ತುಗಳನ್ನು ಕೊಡಿಸ್ಬೇಕು ಅನ್ನೋಂಥ ವಿಚಾರಗಳನ್ನ ಇವತ್ತು ಸಭೆಯಲ್ಲೆಲ್ಲ ತೀರ್ಮಾನ ತಗೊಂಡಿದ್ದೀವಿ. ಖಂಡಿತವಾಗ್ಲೂ ಅವರಿಗೆ ಅನುಕೂಲಗಳನ್ನು ಮಾಡಿಕೊಡುವಂಥ ಕೆಲಸಗಳನ್ನು ಮಾಡ್ತೀವಿ.
ಸರ್, ಮೀನುಗಾರಿಕೆಗಳಲ್ಲಿ ಅನೇಕ ಸಮಸ್ಯೆಗಳಿದೆ, ಸರ್ಕಾರದಲ್ಲಿ ಬಗೆಹರಿತಾ ಇಲ್ಲ. ಇವತ್ತೇನು ಹೇಳ್ತೀರಾ ಮಂಜುನಾಥ್ ಅವರೇ? ನಿಮ್ಮದೇ ಸರ್ಕಾರ ಇದೆ.
ಎಲ್ಲ ಮೀನುಗಾರರನ್ನ ಒಗ್ಗಡಿಸ್ಕೊಂಡು ಒಂದು ನಿಯೋಗ ಭೇಟಿಯಾಗಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಮತ್ತು ಉಪಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಅವರ ನಿಯೋಗದಲ್ಲಿ ಅದನ್ನು ಚರ್ಚೆ ಮಾಡಿ ಅಧಿಕಾರಿಗಳ ಜೊತೆ ಕೂಲಂಕುಷವಾಗಿ ಕುತ್ಕೊಂಡು ಚರ್ಚೆ ಮಾಡಿಕೊಂಡು ಆ ಮೀನುಗಾರ ಸಮಸ್ಯೆಗಳನ್ನ ಹಂತ ಹಂತವಾಗಿ ಬಗೆಹರಿಸುವಂತ ಕೆಲಸಗಳನ್ನ ನಮ್ಮ ಸರ್ಕಾರ ಮಾಡ್ಕೊಂಡು ಬರ್ತಾ ಇದೆ. ಮತ್ತೆ ಈ ಮುಂದೆನೂ ಸಹ ಅದನ್ನು ಮಾಡುವಂತ ಕೆಲಸಗಳನ್ನ ನಾವು ಸೇರಿ ಮಾಡ್ತೀವಿ.